ಹಾಯ್ ಹಲೋ, ಹಾಯ್ ಹಲೋ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ Aase ಧಾರಾವಾಹಿ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಮನೋಜ ಮತ್ತೆ ರೋಹಿಣಿ ಇಬ್ರು ನಿಂತಿರ್ತಾರೆ. ಎಲ್ರು ಮನೆಯವರೆಲ್ಲ ನಿಂತಿರ್ತಾರೆ, ಅವರು ಕೂಡ ಹಾಗೆ ನಿಂತಿರ್ತಾರೆ. ಆ ನಿಂತಿರ್ಬೇಕಾದ್ರೆ ಸೊ ರೋಹಿಣಿ ಮನೋಜ ಹೀಗೆ ಇವನೇ ತಪ್ಪು, ಇವನಿಂದಲೇ ಆಗಿದ್ದು ಅಂತ ಹೇಳಿ ದೂರ್ತಾ ಇರ್ತಾರೆ. ದೂರ್ಬೇಕಾದ್ರೆ ಆಗ ಸೂರ್ಯನಿಗೆ ಬೇಜಾರಾಗುತ್ತೆ. ಅವನಮ್ಮ ನಿನ್ನಂಗೆ ಸತ್ಯ ಮುಚ್ಚಿಡೋಕ್ ಬರಲ್ಲ ಏನು ಹಾಗಂದ್ರೆ ನನ್ನ ಹೆಂಡತಿ ಏನ್ ಮಾಡಿದಾಳ? ಹೌದು, ಯಾಕೆಂದ್ರೆ ನಿನ್ ಹೆಂಡತಿ ಮೇಕಪ್ ಮಾಡ್ದಂಗೆ ಮಾಡ್ಬಿಟ್ಟು ಸುಳ್ಳನ್ನ ಮರೆ ಮಾಡ್ತಾಳ, ಹಂಗ್ ಬರೋದಿಲ್ಲ ನಮ್ಗೆ. ನೋಡು, ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ಸುಮ್ನೆ ಇರೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಹಾಗಂತ ಹೇಳಿ ರೋಹಿಣಿ, ಮಾವ ಸುಮ್ನಿರ್ರಿ, ಅವ್ರಿಗೆ ಬರೀ ಮಾತಾಡೋಕ್ ಬರೋದಿಲ್ಲ, ಅವ್ರಿಗೆ ಬರೀ ಒಡೆಯೋದ್ ಬರುತ್ತಷ್ಟೇ, ನಡೀರಿ, ನಾವ್ಯಾಕೆ ಅವ್ರ ಮಟ್ಟಕ್ಕೆ ಇಳಿಬೇಕು ಅಂತ ಹೇಳಿ ಅಂತಾಳೆ. ಮಾವ ಶ್ರುತಿ ಮಾಡಿದ್ದೆ ಸರಿ ಅನ್ಸುತ್ತೆ ಅಂತ ಹೇಳಿ ಒಳಗ್ ಕರ್ಕೊಂಡು ಹೋಗ್ತಾಳೆ ಮನೋಜನ್ನ. ಅಂತ ಶಾಂತಿಗೆ ಸಿಟ್ಟು ಬಂದ್ಬಿಡ್ತದೆ. ನೋಡಿ, ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಹಿಂಗೆ ಕಳ್ಚ್ಕೊಂಡು ಹೋಯ್ತಾ ಇರ್ಲಿ, ನೀವ್ ಮಾತ್ರ ನೆಮ್ಮದಿಯಾಗಿರಿ, ನಾನು ನೋಡ್ತೀನಿ ಅದ್ ಎಷ್ಟ್ ದಿನ ಸುಖವಾಗಿರ್ತೀರ ಹಿಂಗೆ ಅಂತ ಹೇಳಿ ಶಾಂತಿ ಅಂತಾಳೆ. ಅನಂತರ ಸೂರ್ಯ, ನೋಡಪ್ಪ ಇವ್ರೇ ಜಗಳ ತೆಗೆದ್ಬಿಟ್ಟು ಇವ್ರೇ ಹಿಂಗ ಅಂದೋಯ್ತಾರಲ್ಲ, ಬಿಡ ಹೋಗ್ಲಿ, ಅವಳೇನೋ ಬೇಜಾರಲ್ಲ ಅವಳೆ ಅಂತ ಹೇಳಿ ಅಂತಾರೆ. ಈ ಕಡೆ ಇಬ್ರು ರೂಮಿಗೆ ಬರ್ತಾರೆ. ಏನಂದ್ರೆ ಸೋಂಪಪ್ಪಡಿ ಅಂತ ಹೇಳ್ತಾನೆ. ಅದಕ್ಕೆ ನಿಮ್ ತಮ್ಮ ಏನಂದ್ರ, ಅವನೊಳಗ್ ಗಪ್ಪೋನ್ ತರ ಆಡ್ತಾನ ಕಣೆ, 2024-25 ದೇವದಾಸ ಪ್ರಶಸ್ತಿ ಅವನ್ಗೆ ಕೊಡ್ಬೇಕು, ಆ ಕಡೆ ಅವನ್ ಕಡೆ ಅವಳ ಕಡೆನೂ ಇಲ್ಲ, ಈ ಕಡೆ ಅಪ್ಪ ಅಮ್ಮನ್ ಜೊತೆನೂ ಇಲ್ಲ, ಒಳ್ಳೆ ಬೀದಿ ನಾಯಿ ತರ ರೋಡ್ ರೋಡ್ ಆಡಿತಾ ಇದ್ದಾನೆ. ಗೆಟ್ ಲಾಸ್ಟ್ ಅನ್ಸ್ಕೊಂಡು ಯಾರಿರ್ತಾರ್ರಿ ಆ ಮನೆ ಒಳಗೆ ರೀ? ಪಾಪ ರೀ ರವಿ. ಅಲ್ಲ, ಒಂದು ನಾಲ್ಕು ಪದ ಹಿಂದೆ ಹೋಗ್, ಯಾರಂದ್ರು ಗೆಟ್ ಲಾಸ್ಟ್ ಅಂತ? ಆ ಬುಡ್ಡನ ಅಲ್ಲ ರೀ ಶ್ರುತಿ. ಏಯ್, ಅಲ್ಲ ಕಡೆ ನನ್ ತಮ್ಮನ್ ಬಗ್ಗೆ ಮಾತಾಡಕ್ಕೆ ಅವಳು ಯಾರೇ? ಬಾ ಮನೆಗೆ ಅಂತ ಕರ್ದಿದ್ದಾನೆ, ನೀನ್ ಬೇಕಾದ್ರೆ ಹೋಗು, ನಾನ್ ಬರಲ್ಲ ಅಂತ ಅಂದ್ರೆ, ನನ್ ತಮ್ಮನ್ ಬೈಯಕ್ಕೆ ಅವಳಿಗೇನೆ ಯೋಗ್ಯತೆ ಇದೆ, ಈ ಮನೆ ರಣರಂಗ ಮಾಡ್ಬಿಡ್ತೀನಿ ರೀ, ಸುಮ್ನೆ ನಿಂತ್ಕೊಳ್ರಿ. ನೀವಿರುವಾರ ಶ್ರುತಿ ಸರಿಯಾಗಿ ಹೇಳಿದಾಳೆ, ಪದ ಬಳಕೆ ಸರಿ ಇಲ್ಲ ಅಷ್ಟೇ, ಆದ್ರೆ ಅವಳು ಯಾವಳೆ ನನ್ ತಮ್ಮನಿಗೆ ಗೆಟ್ ಲಾಸ್ಟ್ ಅಂತ ಹೇಳಕ್ಕೆ? ಪದ ತಪ್ಪು ಆದ್ರೆ ಭಾವಾರ್ಥ ಸರಿಯಾಗಿದೆ. ಅಪ್ಪ ಅಮ್ಮನಿಂದ ದೂರ ಇರ್ಬೇಡ, ನೀನ್ ಬೇಕಾದ್ರೆ ಹೋಗು ಅಂತ ಹೇಳಿದಾಳೆ, ಅದ್ರಲ್ಲಿ ಏನ್ ತಪ್ಪು? ಈ ಸುಖಕ್ಕೆ ಯಾಕೆ ಅವಳ ಜೊತೆ ಉಂಡುಂಟಕ್ಕಾಗ್ಬೇಕಿತ್ತು? ಅವಳೇನ್ ಹೆಂಡ್ತಿನ ಇಲ್ಲ ಅಳಸೋಗಿರೋ ಒಗ್ಗರಣೆನ? ಇಷ್ಟ ಆದ್ರೆ ತಿನ್ನೋದಕ್ಕೆ, ಇಲ್ಲ ಅಂದ್ರೆ ಹಂಗೆ ಮುಸುತಿಗ್ ಬಿಸಾಕೋದಕ್ಕೆ. ಗಂಡ ಹೆಂಡತಿ ಮುಂದೆ ಸಾವಿರ ಇರುತ್ತೆ, ಅದಕ್ಕೆಲ್ಲ ನಾವು ತಲೆ ಹಾಕಕ್ ಹೋಗ್ಬಾರ್ದು ಅಂತ ಹೇಳಿ ಹೇಳ್ತಾಳೆ. ನೋಡ್ರಿ, ಮೊದ್ಲು ಅತ್ತೆ ಮನ್ಸಿಗೆ ಸಮಾಧಾನ ಆಗ್ಬೇಕು ಅಂತಂದ್ರೆ ಅವ್ರಿಬ್ರನ್ನ ಮನೆಗ್ ಕರ್ಕೊಂಡ್ ಬರ್ಬೇಕು. ಅಯ್ಯೋ ಬಿಡಮ್ಮ, ನಿಮ್ಮ ಅತ್ತೆನೂ ಮನೆಯಿಂದ ಶ್ರೀಮಂತರು ಸೊಸೆ ಆಚೆಗೆ ಹೋಗಿದ್ದಾಳೆ ಅಂತ ಕಣ್ಣೀರ್ ಹಾಕ್ತಾ ಇರೋದು. ಆ ಸೋನಂ ಪುಪ್ಪಡಿನವೇ ಮೊದ್ಲಿಂದಲೂ ಅಬ್ಸರ್ವ್ ಮಾಡ್ತಾ ಇದೀನಿ, ಬಾಯ್ ಬಾಯಿಗ್ ಬಂದಂಗೆಲ್ಲ ಬೈಯತ್ತೆ ನಮ್ಮಮ್ಮನ್ನ. ಸಂಸಾರ ಅಂದ್ಮೇಲೆ ಸಾವಿರ ಇರುತ್ತೆ ಕಣ್ರಿ. ಈಗ ಆಲದ ಮರ, ಆಲದ ಮರದ ಕೆಳಗೆ ಕಾಗೆ, ಗೂಬೆ, ಗಿಣಿ, ನೆರಳು, ಬಿಸಿಲು ಎಲ್ಲ ಇರ್ತದೆ. ಹಾಗೇನೆ ಸಂಸಾರದಲ್ಲೂ ಕೂಡ ಕಷ್ಟ, ನೋವು, ದುಃಖ, ಸರಸ ವಿರಸ ಎಲ್ಲ ಸರ್ವೇ ಸಾಮಾನ್ಯ, ಅವನ್ನೆಲ್ಲ ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಜೊತೆಗೆ ಸೂರ್ಯನ್ಗೆ ಸಮಾಧಾನ ಆಗೋದಿಲ್ಲ ಇವಳು ಮಾತು. ಆದ್ರೆ ಮೀನಾ ಮಾತ್ರ ಸರಿಯಾಗಿನೇ ಹೇಳ್ತಾ ಇರ್ತಾಳೆ, ನೋಡಿ ನೀವು ಎಲ್ಲದಕ್ಕೂ ಈಗ ಇದ್ ಮಾಡ್ಕೊಂಡು ಹೋಗ್ಬೇಡಿ ಆಯ್ತಲ್ಲ, ಹಾಗಾದ್ರೆ ಪ್ರೀತಿ ಅಂದ್ರೆ ನಿನಗೆ ಸಾಕಾ ಪ್ರೀತಿ, ಇನ್ನೇಕ್ ಕೊಡ್ಬೇಕು ಅಂತ ಹೇಳಿ ಹೇಳ್ತಾಳೆ. ಆ ಹೇಳ್ದಾಗ ಹತ್ತತ್ರ ಬರ್ತಾನೆ. ಹತ್ತತ್ರ ಬಂದಾಗ ನಾಯಿನೇ ಪ್ರೀತಿಗೆ ಸೋಲುತ್ತೆ ಆಗಿದ್ದಾಗ ಮನುಷ್ಯರು ಸೋಲಲ್ವೇನ್ರಿ? ಎಷ್ಟ್ ಪ್ರೀತಿ ತೋರ್ಸ್ಬೇಕು ಹಾಗಾದ್ರೆ? ನಾನು ಯಾವತ್ತು ನಿಮ್ಮ ಹತ್ರ ಬಂದಾಗಿದೆ, ನನ್ಗೆ ಪ್ರೀತಿ ತೋರ್ಸ್ಬೇಡಿ, ಬೇಡವಾ ಹಾಗಾದ್ರೆ? ನಿಜವಾಗ್ಲೂ ಬೇಡವಾ, ದಿಟ್ಟವಾಗ್ಲೂ ಬೇಡವಾ ಅಂತ ಹೇಳಿ ಕೆನ್ನೆ ಸರುತ್ತಾನೆ. ಬೇಕು ಅಂತೇಳಿ, ಆ ದೇವ್ರಣೆ ಹಾ ಬೇಕಾ ಅಂತ ಹೇಳಿ ಹತ್ರ ಬರ್ತಾನೆ, ಪ್ರೀತಿ ತೋರಿಸ್ತಾನೆ, ಅವಳಿಗೆ ಅಕ್ಕರೆ ತೋರಿಸ್ತಾನೆ. ಇಬ್ರು ರೊಮ್ಯಾನ್ಸ್ ಮಾಡಕ್ ಶುರುವಾಯ್ತಾರೆ. ಮುತ್ಕೊಂಡು ಏಯ್ ಅಂತಾಳೆ ಅವಳು. ಏಯ್ ಗಂಡನ್ ಹಂಗೆಲ್ಲ ಏಯ್ ಅಂತ ಅನ್ಬಾರ್ದು, ಅಷ್ಟಾಮೇಲೆ ಬರೋ ಜನ್ಮದಲ್ಲಿ ಸೌತ್ ಆಫ್ರಿಕಾದ ಯಾವ್ದೋ ಮೂಲೆನಲ್ಲಿ ಕಾಡ್ ಮನುಷ್ಯನಾಗ್ ಹುಟ್ಟುಬಿಡ್ತೀಯ, ಇರ್ಲಿ ಬಿಡಿ, ನೀವು ಅಲ್ಲೇ ಇರ್ತೀರಲ್ಲ, ಸೊಂಟು ಕೆಲೆ ಕಟ್ಕೊಂಡು ಮಡ್ಕೆಲ್ಲ ಅನ್ನ ಬೇಯಿಸ್ಕೊಂಡು ಜಿಂಗಾಲೆ ಜಿನಕ ಜಿನ ಜಿಂಗಾಲೆ ಜಿನಕ ಜಿನ ಅಂತ ಆಡ್ಬಿಟ್ರೆ ಆಯ್ತು. ಇನ್ನೊಂದ್ಸಲ ಹೇಳ, ಜಿಂಗಾಲೆ ಜಿನಕ ಜಿನ ಜಿಂಗಾಲೆ ಜಿನಕ ಜಿನ. ಆ ಜಿನಕ ಜಿನ ಜಿನಕ ಜಿನ ಇಲ್ದಿದ್ರು ಪರವಾಗಿಲ್ಲ, ಅದು ಲಾಸ್ಟ್ ಅಲ್ಲಿ ಹೇಳ್ದಲ್ಲ ಜಿಂಗು, ಅದು ಒಂದಿದ್ರೆ ಸಾಕಣೆ, ಜಿನಕ ಜಿನ ಜಿನ ರೀ ನಿಮ್ಮನ್ನ ಅಂತೇಳಿ ಬಟ್ಟೆ ತೆಗ್ದೇಸಿತಾಳೆ ಮುಖದ ಮೇಲೆ. ಅವನು ಏ ಏ ಅಂತ ಅನ್ಕೊಂಡು ನಟನೆ ಮಾಡ್ತಾನೆ. ಇಬ್ರು ರೊಮ್ಯಾನ್ಸ್ ಮಾಡಕ್ ಶುರು ಮಾಡ್ತಾರೆ. ಸರಿ, ಅಷ್ಟ್ರಲ್ಲಿ ಈ ಕಡೆ ಮನೋಜ ಅಲ್ಲಿ ದುಡ್ಡನ್ನ ಕೇಳ್ತಾ ಇರ್ತಾನೆ, ನಿನಗ್ ಕೆಲ್ಸ ಇಲ್ದಿದ್ದಾಗ ಕಾರ್ ಕೊಡ್ಸಿದೀಯ, ಮನೆ ಮೇಲೆ ಬಿದ್ದಿದೆ ಹುಷಾರು, ಈ ಮನೆಗೆ ನೀನೊಬ್ನೇ ಮಗನಲ್ಲಪ್ಪ, ನಾನು ಮಗನೇ, ನಿನಗ್ ಮಾಡಿರೋ ಸಹಾಯ ನನಗೂ ಮಾಡ್ಲಿ ಇವ್ರು, ಹಂಗಾದ್ರೆ ಈಗ ಮನೆನ ಮಾರು ಅಂತ ಹೇಳ್ತಾ ಇದೀಯಪ್ಪ. ರೋಹಿಣಿನ ಕೇಳ್ದೆ ನಿಮ್ಮ ಅಪ್ಪನ ಹತ್ರ ದುಡ್ಡು ಕೊಡ್ಸು ಅಂತ, ಅದನ್ನ ರೋಹಿಣಿನ ಹೇಳ್ದೆ ಮನೆ ಅಡ ಇಡ್ಸು ಅಂತ ಹೇಳಿ. ರೋಹಿಣಿಗೆ ಶಾಕು, ರಂಗನಾಥ್ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಶಾಂತಿಗ್ ಬಂತು ರೌದ್ರ ಅವತಾರ, ಸರಿಯಾಗಿ ಎರಡು ಇಕ್ತಾಳೆ. ಆನಂತರ ಈ ಕಡೆ ಸೂರ್ಯ ಮತ್ತೆ ಮೀನಾ ಹೋಗ್ತಾ ಇರ್ತಾರೆ ಹೊರ್ಗಡೆ. ಹೋಗ್ಬೇಕಾದ್ರೆ ಅಲ್ಲಿ ಹಾಗೇನೆ ಇಬ್ರು ಹೋಗ್ತಿದ್ದಾಗೇನೆ ಕಾರಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಕಾರನ್ನ ಅಡ್ಡಗಟ್ಟಿರ್ತಾರೆ ಯಾರೋ ಇಬ್ರು ರೌಡಿಗಳು. ಅದ್ರಲ್ಲಿ ನೋಡಿದ್ರೆ ಇವಳು ಶ್ರುತಿ ಇರ್ತಾಳೆ. ಸರಿ, ಶ್ರುತಿ ನೋಡ್ಬಿಟ್ಟು ಇದೇನೇ ಇದು ನಮ್ಮ ಸೋಂಪಪುಡಿ ಅಲ್ವಾ ಅಂತ ಹೇಳಿ ಅಂತಾರೆ. ಹೌದು ಸೋಂಪಪುಡಿನೇ, ಬೇರೆ ಯಾರು ಅಲ್ಲ. ಸರಿ, ಆನಂತರ ಬಂದಿದ್ದುವೆ ಎರಡ್ ಸರಿಯಾಗಿ ಇಕ್ತಾನೆ. ಎರಡ್ ಇಕ್ಬಿಟ್ಟು ಇಲ್ಲಿ ಯಾವನೋ ಅವ್ನು ಎಳ್ಕೊಂಡು ಹೋಯ್ತಾ ಇರ್ತಾರೆ, ಬಾರಿಲೆ ಬಾರಿಲೆ ಅಂತ ಹೇಳಿ, ಲೈ ಯಾವನ್ಲ ಅವನು ಎಳ್ಕೊಡೋಕೆ, ನೀನ್ ಯಾವನೋ ಕೇಳಕ್ಕೆ ಅಂದಾಗ ನನ್ ತಂಗಿ ಕಣೋ ಅವಳು ಅಂತ ಹೇಳಿ ಸರಿಯಾಗಿ ಇಕ್ತಾನೆ. ಮುಖ ಮೂತಿ ನೋಡೋದಿಲ್ಲ, ಚಚ್ಚ ಬಿಸಾಕ್ತಾನೆ. ಆ ಚಚ್ಚ ಬಿಸಾಕೋದನ್ನ ನೋಡ್ತಿದ್ದಾಗೇನೆ ಅದಾದ್ಮೇಲೆ ಎಲ್ಲ ತಣ್ಣಗಾಗುತ್ತೆ. ಸರಿ, ಅವರೆಲ್ಲ ಹೋದ್ಮೇಲೆ ಶ್ರುತಿ ಇದ್ದವಳು ಹೇಳ್ತಾಳೆ, ನಾನು ಇನ್ಯಾರಾದ್ರೂ ಈ ಜಾಗದಲ್ಲಿ ನನಗೆ ಇಷ್ಟು ಸಹಾಯ ಮಾಡಿ ನನ್ನನ್ನ ಇದರಿಂದ ಈ ಅಪಾಯದಿಂದ ನನ್ನನ್ನ ಪಾರ್ ಮಾಡಿದ್ರೆ ನಾನು thank you ಹೇಳ್ತಾ ಇದ್ದೆ. ಆದ್ರೆ ನಾನು ಖಂಡಿತ ನಿನ್ ಗಂಡನ್ಗೆ ಹೇಳೋದಿಲ್ಲ. ನಿನ್ ಗಂಡ ಅವತ್ ಮಾಡ್ದಂತ ಅವಾಂತರ, ಅವತ್ತಿನ ಆದಂತ ಘಟನೆ ಎಲ್ಲ ಬಿಚ್ಚಿಡ್ತಾಳೆ ಮೀನಾ. ಅವತ್ತಾದಂತ ಘಟನೆಯಲ್ಲಿ ನನ್ನ ತಂದೆಗೆ ಒಡೆದು ಮಾಡಿದಂತ ಅವಮಾನ ನನಗಿನ್ನೂ ಕೂಡ ಮರೆಯಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕೇಳಲ್ಲ ಅಂತ ಹೇಳ್ತಾಳೆ. ಆನಂತರ ಮೀನಾ ಎಲ್ಲ ಅವತ್ ಏನೇನ್ ನಡೀತು ಎಲ್ಲವನ್ನೂ ಕೂಡ ಪಿನ್ ಟು ಪಿನ್ ಬಿಚ್ಚಿ ಹೇಳ್ತಾಳೆ. ಅಲ್ಲಮ್ಮ, ನನ್ ಗಂಡ ಏನ್ ಮಾಡಿದ್ರಮ್ಮ ನಿನ್ಗೆ ಅಂತದ್ದನ್ನ? ಯಾಕೆ ಅವತ್ತು ನಿಮ್ಮಪ್ಪ ನಮ್ಮನ್ನ ಸುಳ್ಳು ವಂಶ ಕಳ್ಳ ವಂಶ ಅಂತ ಎಲ್ಲ ಅಂದ್ರು, ಬೇಕಾಗಿಯ ನಿನ್ನನ್ನ ಕಳ್ತನ ಮಾಡಿಸಕ್ ಬಂದಿದಾನ ಇವನು ನಿಮ್ಮ ಮಾವ ರಂಗನಾಥ ಅಂತ ಎಲ್ಲ ಮಾವನ್ನು ಅವಮಾನ ಮಾಡಿದ್ರು, ನನ್ನ ಸುಳ್ಳಿ ಕಳ್ಳಿ ಎಲ್ಲ ಅಂದು ಅವಮಾನ ಮಾಡಿದ್ರು. ಇದಕ್ಕಿಂತ ಬೇಕಮ್ಮ ಇಷ್ಟೆಲ್ಲ ಅನ್ನಿಸ್ಕೊಂಡು ಸುಮ್ಮನಿರ್ಬೇಕಿತ್ತ, ನಾವ ತಪ್ಪು ಮಾಡಿರೋಂಗಾದ್ರೆ ಅಂತ ಹೇಳಿ ಅವತ್ ನಡೆದಂತ ಘಟನೆ ಪಿನ್ ಟು ಪಿನ್ ಬಿಚ್ಚಿಡ್ತಾಳೆ ಎಲ್ಲವನ್ನು ಕೂಡ. ಎಲ್ಲವನ್ನು ಬಿಚ್ಚಿಟ್ಟಾಗ ಆಗ ಶ್ರುತಿಗೆ ಶಾಕ್ ಆಗುತ್ತೆ, ಹೌದಾ ನಮ್ಮಪ್ಪ ಹೀಗೆಲ್ಲ ಮಾತಾಡಿದ್ರ, ಗೊತ್ತೇ ಇಲ್ವೇ ಅಂತ ಹೇಳಿ. ಯಾಕೆಂದ್ರೆ ಆನಂತರ ವಿಡಿಯೋನು ಕೂಡ ನೋಡ್ತಾರ ಅವರು. ಆಗ ತುಂಬಾನೇ ಬೇಸರ ಆಗುತ್ತೆ, ಛೇ ಮೀನನ್ನ ತಪ್ಪಾಗಿ ಭಾವಿಸ್ಬಿಟ್ಟಿದ್ನಲ್ಲ ನಾನು, ನಮ್ಮಪ್ಪ ಎಂತ ತಪ್ಪು ಮಾಡಿದ್ದಾರೆ, ಮತ್ತೆ ಹಾಗೆಲ್ಲ ನಟನೆ ಮಾಡಿ ಇವರೇ ಎಲ್ಲ ಇವ್ರದೇ ಎಲ್ಲ ತಪ್ಪು ಅಂತ ಹೇಳಿ ಹೇಳಿದ್ರಲ್ಲ, ನನಗ್ ಗೊತ್ತೇ ಆಗ್ಲಿಲ್ವಲ್ಲ, ನಾನು ಎಂತ ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ ಬಹಳ ಪಶ್ಚಾತ್ತಾಪ ಪಡ್ತಾಳೆ. ಆ ಪಶ್ಚಾತ್ತಾಪ ಪಡ್ತಾಳೆ. ಅಲ್ಲಿಗೆ ನಾಳಿನ ಈ ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ thanks for watching. ಧನ್ಯವಾದಗಳು ಅನಂತ ಅನಂತ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.